ಆಲ್ಮೋಸ್ಟ್ ಸುಮಾರು ಜನ ಫ್ರೆಂಡ್ಸ್ ನನ್ ಮಗ ಎಲ್ಲರೂ ದುಡ್ಡು ಕಳ್ಸಿದ್ದಾರೆ ಐವತ್ತೈದ್ ಸಾವಿರ ಕಲಸಿಗೆ ಹೇಳ್ತಿದ್ದಾರೆ ಎಲ್ರಿಗೆ ಯಾವ ವಾಯ್ಸ್ ಡಬ್ ಮಾಡಿ ಕಲ್ಸಿದ್ದಾರೆ ಎ ಐ ಮುಖಾಂತರ ಮಾಡ್ಕೊಳ್ಳೋದಕ್ಕೆ ಅವ್ರೀಚ್ ಆಗ್ತಾ ಇಲ್ಲ ನಾವು ಬಾಂಬೆ ಫೈಬರ್ ಸೈಮ್ ಡಿಪಾರ್ಟ್ಮೆಂಟ್ ಹೆಡ್ ಹತ್ರ ಮಾತಾಡಿದೀನಿ ಅವ್ರ ಅವ್ರನ್ನ ಹಿಡಿತಾರೆ ಒಂದರೆ ಲಕ್ಷ ಲಕ್ಷೆ ಏನಾಗಿದೆ ಅಂದ್ರೆ ಬೆಳಗ್ಗೆ ಯಾರೊಬ್ರು ನಂಗೆ ಫೋನ್ ಮಾಡಿದ್ರು ನಾನು ಒಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದೆ ಮನೆಗೆ ಆಕ್ಚುಲಿ ಬರ್ಬೇಕಾಗಿತ್ತು ಸೊ ಅವ್ರ ಬೆಳಗ್ಗೆ ಫೋನ್ ಮಾಡಿ ನಿಮ್ ನಮ್ ಡೆಲಿವರಿ ಹುಡುಗರಿಗೆ ನಿಮ್ ಅಡ್ರೆಸ್ ಸಿಗ್ತಾ ಇಲ್ಲ ಅವ್ರಿಗೆ ಒಂದ್ ಒಂದ್ ಕೋಟ್ ಕಳಿಸ್ತೀನಿ ಇದು ನೀವು ಹಾಕಿ ಅವ್ರಿಗೆ ಅವ್ರ ಅವ್ರ ಫೋನಿಂದ ನಿಮ್ಗೆ ಮಾಡ್ತಾರೆ ಅಂತ ನಂಗೆ ಸ್ವಲ್ಪ ಡೌಟ್ ಬಂದಿತ್ತು ಆ ಗಡಿಬಿಡಿಯಲ್ಲಿ ನಾನು ಅದನ್ನ ಫೋನ್ ಗೆ ಹಾಕಿದೆ ಸೊ ಅದರಿಂದ ಅವರು ನಾನು ಫೋನ್ ಹ್ಯಾಕ್ ಮಾಡಿ ನನ್ ವಾಟ್ಸ್ಆಪ್ ಕಾಂಟ್ಯಾಕ್ಸ್ಗೆ ಎಲ್ಲರಿಗೂ ಆ ನನ್ಗೆ ಅರ್ಜೆಂಟ್ ಆಗಿದೆ ನನ್ಗೆ ಈ ನಂಬರ್ ಅಲ್ಲಿ ದುಡ್ಡು ಕಳ್ಸಿ ಅಂತ ಹೇಳಿ ಆಲ್ಮೋಸ್ಟ್ ಸುಮಾರು ಜನ ಫ್ರೆಂಡ್ಸ್ ನನ್ ಮಗ ಎಲ್ಲರೂ ದುಡ್ಡು ಕಳ್ಸಿದ್ದಾರೆ ಐವತ್ತೈದು ಸಾವಿರ ಕಲ್ಸಿಗೆ ಹೇಳ್ತಿದ್ದಾರೆ ಎಲ್ರಿಗೂ ನಾನು ಟೂ ಅವರ್ಸ್ ಅಲ್ಲಿ ವಾಪಸ್ ಕೊಡ್ತೀನಿ ನಮ್ಗೆ ತುಂಬಾ ಅರ್ಜೆಂಟ್ ಇದೆ ಈ ತರ ಒಂದು ತುಂಬಾ ಆ ಏನೋ ಒಂದು ಅರ್ಜೆಂಟ್ ಇರೋದು ತರ ಮೆಸೇಜ್ ಕಲ್ಸ್ತಾರೆ ಅದಕ್ಕೆ ಆ ತುಂಬಾ ಜನ ಕಲ್ಸ್ಬಿಟ್ಟಿದ್ದಾರೆ ಅದಕ್ಕೆ ನಾವು ಬೆಳಗ್ಗೆ ತಕ್ಷಣ ಗೊತ್ತಾದ್ಮೇಲೆ ತಕ್ಷಣ ನಾವು ಬಂದ್ವಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಹಾಕಿದೀವಿ ಆ ನಾವು ಬಾಂಬೆ ಫೈಬರ್ ಸೈನ್ ಡಿಪಾರ್ಟ್ಮೆಂಟ್ ಹೆಡ್ ಹತ್ರ ಮಾತಾಡಿದೀನಿ ಅವ್ರು ಅವ್ರನ್ನ ಹಿಡಿತಾರೆ ಬಟ್ ದಯವಿಟ್ಟು ನನ್ನ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲಾರು ನನ್ನ ವೆಲ್ ವಿಷರ್ಸ್ ಈ ತರ ಮೆಸೇಜ್ ಬಂದ್ರೆ ಮೊದಲಾಗಿ ಈ ತರ ಇದು ನೀವು ಓಪನ್ ಮಾಡಕ್ಕೆ ಹೋಗ್ಬಿಡಿ ರೆಡಿ ಅಂಡ್ ಸೆಕೆಂಡ್ ಗುಡ್ ಕಲರ್ಸ್ ಬರೀ ದಯವಿಟ್ಟು ಯಾರು ಕಲ್ಸಿದಿರ ಅದ್ರದ್ದು ಕಂಪ್ಲೇಂಟ್ ನಾವು ಲಾಂಚ್ ಮಾಡಿದೀವಿ ಅದನ್ನ ರಿಕವರಿ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಅಂಡ್ ನೀವು ಅಷ್ಟೇ ಎಚ್ಚರಿಕೆ ಅಲ್ಲಿ ಇರಿ ಬಿಕಾಸ್ ನಿನ್ನೆ ತಾನೇ ನನ್ ನ್ಯೂಸ್ ಅಲ್ಲಿ ನೋಡ್ತಿದಾರೆ ಯಾರು ವಾಯ್ಸ್ ಡಬ್ ಮಾಡಿ ಕಲ್ಸಿದಾರೆ ಎ ಐ ಮುಖಾಂತರ ಸಪೋಸ್ ನಂದೇ ವಾಯ್ಸ್ ನನ್ ವಾಯ್ಸ್ ಮೆಸೇಜ್ ಕಲ್ಸಿರೋ ತರ ಈ ತರನು ಆಗ್ತಿದೆ ನೆನೆ ನಾನು ಅದೇ ಉಪ್ಪಿಗೆ ಹೇಳ್ತಿದ್ದೆ ನಮ್ ದು ಒಂದ್ ಪಾಸ್ವರ್ಡ್ ಇರ್ಬೇಕು ಒಂದ್ ಕೋಡ್ ವರ್ಡ್ ನಿಜ ನಿಜವಾಗ್ಲೂ ನಾವು ಅಂತ ಅಥವಾ ಸ್ವಂತ ಕೈಯಲ್ಲಿ ಕ್ಯಾಶ್ ಕೊಡೋ ತರ ಇಡ್ಲಿ ಈ ತರ ತುಂಬಾ ಹ್ಯಾಕಿಂಗ್ ನಡೀತಿದೆ ಪ್ಲಸ್ ಎ ಐ ಯು ಎ ಐ ಮುಖಾಂತರ ಕೂಡ ವಾಯ್ಸ್ ಹ್ಯಾಕ್ ಮಾಡಿ ಆ ಮೆಸೇಜ್ ಕಳಿಸಿ ನನ್ಗೆ ಯುನೋ ಇಮಿಡಿಯೇಟ್ ಆಗಿ ಯು ಪಿ ಐ ಟ್ರಾನ್ಸ್ಫರ್ ಮಾಡಿ ಇವಾಗ ಎಲ್ರ ಹತ್ರ ಯು ಪಿ ಐ ಇದೆ ಸೊ ಇವಾಗ ತಾನೇ ಒಲೆಗೆ ಇವನ್ ಪೊಲೀಸ್ ಅವ್ರ ಹತ್ರನೂ ಯಾರೋ ದುಡ್ಡಿಸ್ಕೊಂಡಿದ್ದಾರೆ ಪೊಲೀಸ್ ಅವ್ರ ಹತ್ರನೂ ಆ ತರ ಇಸ್ಕೊಂಡಿದ್ದಾರೆ ಅಂತೆ ಅಂಡ್ ಅವ್ರಿಗೆ ಅದು ವಾಪಸ್ ಸಿಕ್ಲಿಲ್ಲ ಆಲ್ಸೋ ಈ ತರ ಆಗಿದ್ರೆ ತಕ್ಷಣ ನೀವು ಪೊಲೀಸ್ ಅವ್ರಿಗೆ ಐ ತಿಂಕ್ ಒನ್ ನೈನ್ ಥೀ ಸೆವೆನ್ ಒಂದು ಕೋಡ್ ಇದೆ ಅವ್ರಿಗೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿ ಅದನ್ನ ನೀವು ಕ್ಲೋಸ್ ಮಾಡ್ಬೇಕು ಲೈಕ್ ಈ ತರ ಆಗಿದೆ ಅಂತ ನಿಮ್ಗೆ ಗೊತ್ತಾದ ತಕ್ಷಣ ನೀವು ಇದು ಫ್ರಾಡ್ ಅಂತ ಗೊತ್ತಾದ ತಕ್ಷಣ ನೀವು ಕಂಪ್ಲೇಂಟ್ ಲಾಂಚ್ ಮಾಡಿದ್ರೆ ಅದು ಒನ್ ಅವರ್ ಒಳಗೆ ನೀವು ಮಾಡಿದ್ರೆ ದುಡ್ಡು ವಾಪಸ್ ಸಿಗ್ಬಹುದು ಯಾವ ಆಪ್ ಅಲ್ಲಿ ಆರ್ಡರ್ ಇದು ಕೋ ಇನ್ಸಿಡೆನ್ಸ್ ಆಗಿದೆ ನಾನ್ ಬೇರೆ ಆಪ್ ಅಲ್ಲಿ ಆರ್ಡರ್ ಮಾಡಿದೆ ಅದು ಬರ್ಬೇಕಾಯ್ತು ನನ್ ದುಬೈಲಿಂದ ನನ್ ಬಂದಾದ್ಮೇಲೆ ಅದು ಬಂದೇ ಇಲ್ಲ ಸೊ ಒಂದೊಂದ್ಸತಿ ಹಂಗಾಗತ್ತೆ ಬಿಕಾಸ್ ಡೆಲಿವರಿ ಅವರು ಬೇರೆ ಒಟಿ ಪಿ ಕೊಡ್ತಾರೆ ನಮ್ಗೆ ಅವ್ರದ್ದು ನಂಬರ್ ಬೇರೆ ಇರುತ್ತೆ ಇವಾಗ ನೀವು ಒಂದ್ ಆಪ್ ಅಲ್ಲಿ ಆರ್ಡರ್ ಮಾಡಿದ್ರೆ ಆ ಗೆ ಫೋನ್ ಮಾಡಿದ್ರೆ ಅದು ವಾಯ್ಸ್ ಮೇಲ್ ಗೆ ಹೊರಟೋಗತ್ತೆ ಡೆಲಿವರಿ ಹುಡುಗರುದು ಬೇರೆ ನಂಬರ್ ಇರ್ತು ಒಂದ್ ಒಂದ್ಸತಿ ಅವ್ರಿಗೆ ಲೊಕೇಶನ್ ಸಿಕ್ಕಲ್ಲ ಅದಕ್ಕೆ ಅವ್ರು ಫೋನ್ ಮಾಡಿ ಲೊಕೇಶನ್ ಏನೋ ಅಂತ ಕೇಳ್ತಾರೆ ತಿರ್ಗ ನಾವು ಅವಾಗ ಫೋನ್ ಎತ್ಲಿಲ್ಲ ಅಂದ್ರೆ ತಿರ್ಗ ಅವರು ಬೇರೆ ಫೋನ್ ಇಂದ ಮಾಡಕ್ ಆಗಲ್ಲ ಆ ತರ ಒಂದ್ ತರ ಒಂದಷ್ಟಿದೆ ಅವರು ಬಂದ ತಕ್ಷಣ ಒ ಟಿ ಪಿ ಕೇಳ್ತಾರೆ ಒಂದೊಂದ್ಸತಿ ನಾವು ಇರಲ್ಲ ಆಮೇಲೆ ಸ್ಕ್ಯಾನರ್ ಅಲ್ಲಿ ನಾವು ದುಡ್ಡು ಕೊಡ್ತೀವಿ ಅವರು ಸ್ಕ್ಯಾನರ್ ಕೊಡ್ತಾರೆ ಅವ್ರ ಫೋನ್ ಅಲ್ಲಿ ಹಾಕ್ತೀವಿ ತುಂಬಾ ಈ ತರ ಯಾರು ಯಾವ್ದ್ರಲ್ಲಿ ಹ್ಯಾಕ್ ಮಾಡ್ತಾರೆ ನನ್ ಫ್ರೆಂಡ್ಸ್ಗೆ ಸೋಷಿಯಲ್ ಮೀಡಿಯಾ ಹ್ಯಾಕ್ ಆಗಿದೆ ತುಂಬಾ ಸತಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಆಗ್ಲಿ ಫಿಶಿಂಗ್ ಲಿಂಕ್ಸ್ ಅಂತ ಕಲಿಸ್ತಾರೆ ಅದು ಒಟ್ಟಿದ್ರೆ ಹ್ಯಾಕ್ ಆಗ್ಬಿಡುತ್ತೆ ಅದು ನಮ್ಗೆ ಗೊತ್ತಾಗಲ್ಲ ಏನಂತ ನನ್ನ ಐಫೋನ್ ಫೋರ್ಟೀನ್ ಪ್ರೋ ಮ್ಯಾಕ್ಸ್ ಐಫೋನ್ ಅಂತ ಏನೋ ಗೊತ್ತಿಲ್ಲ ನಂದೇ ತಪ್ಪಾಗಿರ್ಬೋದು ನಾನು ಅದ ನಂಬರ್ ನಾನು ಡೈಲ್ ಮಾಡ್ಬಾರಾಯ್ತು ಆ ನಂಬರ್ ಡೈಲ್ ಮಾಡಿ ಮಾಡಿರೋದ್ರಿಂದ ಕಾಲ್ ಫಾರ್ವರ್ಡ್ ಆಯ್ತು ಕಾಲ್ ಫಾರ್ವರ್ಡ್ ಮಾಡ್ಬಿಟ್ಟೆ ನಾನು ಕಾಲ್ ಫಾರ್ವರ್ಡ್ ಅವ್ರಿಗೆ ಹೋಗಿದೆ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಅದರಲ್ಲಿ ನಾನು ವಾಟ್ಸಪ್ ಅವ್ರು ರೀಇನ್ಸ್ಟಾಲ್ ಮಾಡಿದ್ದಾರೆ ಅವ್ರ ಫೋನ್ ನಲ್ಲಿ ಅವ್ರಿಗೆ ಫೋನ್ ಅಥವಾ ಮೆಸೇಜ್ ಬರುತ್ತಲ್ವಾ ವಾಟ್ಸಪ್ ಸೊ ಅವ್ರಿಗೆ ಫೋನ್ ಮಾಡಿ ಹೌದು ನಾನ್ ನಾನೇ ಇದು ಅಂತ ವೆರಿಫೈ ಮಾಡಿದ್ದಾರೆ ಹಾಗೆ ನನ್ ಕಾಂಟ್ಯಾಕ್ಟ್ಸ್ ಎಲ್ಲ ಅವ್ರಿಗೆ ಬಂದ್ಬಿಟ್ಟಿದೆ ನನ್ ಫೋನ್ಗೆ ಫೋನ್ ಮಾಡಕ್ಕೆ ಬಿಡ್ತಾ ಇಲ್ಲ ನನ್ ಫೋನ್ಗೆ ಫೋನ್ ಹೋಗ್ತಾ ಇಲ್ಲ ಬಿಕಾಸ್ ಕಾಲ್ ಫಾರ್ವರ್ಡ್ ಆಗ್ಬಿಟ್ಟಿದೆ ಆ ತರ ಆಗಿ ಇಲ್ಲೆಲ್ಲ ಅಲ್ಲಿ ಅಲ್ಲಿ ಸಮಸ್ಯೆ ಆಗ್ಲಿಲ್ಲ ಇದು ಆಗಿದೆ ಇಲ್ಲಿ ಆಗಿದೆ ಇಲ್ಲಿ ಬಂದ ಇವತ್ತು ಬೆಳಗ್ಗೆನೆ ಆಗಿದೆ ನನ್ ಫೋನು ಉಪೇಂದ್ರ ಅವ್ರ ಫೋನ್ ಆಮೇಲೆ ನಮ್ಮ ಮಹದೇವನ್ ಫೋನ್ ನಮ್ ಮೂರ್ ಜನಗೆ ಆಗಿದೆ ಅಯ್ಯಪ್ಪನೇ ಮಾಡಿರೋದು ಯಾರೋ ಹಿಂದಿ ಮಾತಾಡ್ತಾ ಇದ್ರು ನಂಬರ್ ಸಿಕ್ಕಿದೆ ಸಾಹೇಬ್ರು ಹೇಳಿದ್ದಾರೆ ದಟ್ ಅವ್ರಿಗೆ ನಾವು ಇರಿತೀವಿ ಅಂತ ಹೇಳ್ತಿದ್ದಾರೆ ಸೊ ಅದಷ್ಟು ಬೇಗ ಅವ್ರು ಎಲ್ಲಿಂದ ಮಾಡ್ತಿದ್ದಾರೆ ಅಂತ ಕ್ಯಾಚ್ ಮಾಡ್ತಾರೆ ಅಂತ ಅದಕ್ಕೆ ನಾವು ಇಮಿಡಿಯೇಟ್ ಆಗಿ ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ ಅಂದ್ರೆ ತುಂಬಾ ಎಲ್ಲರೂ ಎಲ್ಲಾರು ಯೂಸ್ ಮಾಡ್ತೀರಾ ಆಕ್ಚುಲಿ ನಾವು ಯೂಸ್ ಮಾಡ್ತೀವಿ ನಾವು ತುಂಬಾ ಕೇರ್ಫುಲ್ ಆಗಿ ಯೂಸ್ ಮಾಡ್ತೀವಿ ಬಟ್ ಇದಕ್ಕೆ ತುಂಬಾ ಕೇರ್ಫುಲ್ ಆಗಿರ್ಬೇಕು ಯಾರು ನಿಮ್ಗೆ ಫೋನ್ ಮಾಡಿದ್ರೆ ಅವ್ರು ಯಾರಂತ ತಿಳ್ಕೋಬೇಕು ಯಾವುದೋ ಒಂದ್ ಕೋಡ್ ಎಲ್ಲಿದೆ ದಯವಿಟ್ಟು ಒತ್ಬೇಡಿ ಬಿಕಾಸ್ ನಮ್ದು ಎಲ್ಲಾ ಅಕೌಂಟ್ ಡೀಟೇಲ್ಸ್ ಫೋನ್ ನಲ್ಲಿನೇ ಇರುತ್ತೆ ಸೊ ತುಂಬಾ ಎಚ್ಚರಿಕೆಯಲ್ಲಿ ಇರ್ಬೇಕು ಈ ತರ ಏನೋ ಆಗಿದ್ರೆ ತಕ್ಷಣ ಕಂಪ್ಲೇಂಟ್ ಕೊಡಿ ಅಥವಾ ಪೊಲೀಸ್ ಸ್ಟೇಷನ್ ಗೆ ಬನ್ನಿ ಟೈಮ್ ವೇಸ್ಟ್ ಮಾಡ್ಬೇಡಿ ಏನಾದ್ರೂ ಒನ್ ಹಾಫ್ ಅನ್ ಅವರ್ ಒಳಗೆ ನಾನು ಮಾಡ್ಬೋದು ಇಲ್ಲಾಂದ್ರೆ ಅವ್ರಿಗೆ ಟ್ರೇಸ್ ಮಾಡಕ್ ಆಗಲ್ಲ ತುಂಬಾ ದೊಡ್ಡ ದೊಡ್ಡ ಅವ್ರದ್ದು ಅಕೌಂಟ್ಸ್ ಎಲ್ಲ ಹಿಂಗೆ ಹ್ಯಾಕ್ ಮಾಡಿದ್ದಾರೆ ಸೊ ಪ್ಲೀಸ್ ಬಿ ಕೇರ್ಫುಲ್ ಎಲ್ರೂ ಸರ್ ಎಲ್ರೂ ತಿಳ್ಕೊಳ್ಳಿ ಯಾಕೆ ಯಾರಿಗೂ ಆಗ್ಬಾರ್ದು ಗೊತ್ತಿಲ್ಲ ಯಾವ್ದೋ ಒಂದ್ ನಂಬರ್ ನಮ್ಮ ಪ್ರಿಯಾ ಅವ್ರಿಗೆ ಬೆಳಿಗ್ಗೆ ಫೋನ್ ಬಂತು ಅಲ್ಲ ಕೇಳಿಸ್ಕೊಳ್ಳಿ ಒಂದ್ ಪ್ರಿಯವ್ರಿಗೆ ಫೋನ್ ಬಂತು ನೀವು ಯಾವ್ದೋ ಒಂದು ಆರ್ಡರ್ ಮಾಡಿದೀರ ಯಾವುದೋ ಯಾವ್ದೋ ಒಂದು ಇದು ಐಟಮ್ ಅದಕ್ಕೆ ನಿಮ್ಗೆ ಅಡ್ರೆಸ್ ಹುಡುಕ್ತಾ ಇದಾರೆ ಅವರು ಈ ಒಂದು ಪರ್ಟಿಕ್ಯುಲರ್ ಏನೋ ಸ್ಟಾರ್ ನಂಬರ್ ಇನ್ನೊಂದ್ ಸ್ಟಾರ್ ಇನ್ನೊಂದ್ ನಂಬರ್ ಹೇಳಿ ಹ್ಯಾಶ್ ಟ್ಯಾಗ್ ಇದಕ್ ಮಾಡಿ ನಿಮ್ ಇಮಿಡಿಯೇಟ್ ನಿಮ್ಗೆ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ರು ಅವ್ರ ಫೋನ್ ಅಲ್ಲಿ ಕೈ ಮಾಡಿದ್ರೆ ಆಗ್ಲಿಲ್ಲ ಅಷ್ಟೊತ್ತಿಗೆ ಹ್ಯಾಕ್ ಆಗ್ಬಿಡಿದೆ ಮಾಡ್ತಿದಂಗೆ ಹ್ಯಾಕ್ ಆಗ್ಬಿಡಿದೆ ನಾ ಆಗ್ತಾ ಇಲ್ಲ ಇದು ಅಂದ್ಬಿಟ್ಟು ನನ್ ಫೋನ್ ಇಸ್ಕೊಂಡು ಅದೆಲ್ಲೇ ಮಾಡಿದ್ರು ನನ್ ಫೋನ್ ಹ್ಯಾಕ್ ಆಯ್ತು ಅಷ್ಟೊತ್ತಿಗೆ ನಮ್ ಮಾದೇವ್ರು ಬಂದ್ರು ಮಾದೇವ್ರೆ ಮಾದೇವ್ರೆ ಮಾಡಿದ್ರೆ ಅವ್ರೂ ಹ್ಯಾಕ್ ಆಗಿದೆ ಇದು ಹ್ಯಾಕ್ ಆಗಿರೋದು ಏನಾಗಿದೆ ಅಂದ್ರೆ ಆ ನಮ್ಮ ಫೋನ್ ಇಂದ ಬೇರೆಯವ್ರಿಗೆ ಮೆಸೇಜ್ ಹೋಗ್ತಿದೆ ಈಗ ಪ್ರಿಯಾಂಕ ನಂಬರ್ ಇಂದ ಬೇರವ್ರ ಮೆಸೇಜ್ ಅರ್ಜೆಂಟ್ ಐವತ್ತು ಐವತ್ತೈದು ಸಾವಿರ ಕಳಿಸ್ಬೇಕು ಅಂತ ಅವ್ರು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಮಗೆ ಫೋನ್ ಮಾಡಿದ್ರೆ ನನ್ನ ಫೋನು ರೀಚ್ ಆಗ್ತಾ ಇಲ್ಲ ಅವ್ರ ಫೋನು ರೀಚ್ ಆಗ್ತಾ ಇಲ್ಲ ಅರ್ಥ ಆಯ್ತಾ ಸೊ ಅವ್ರು ಏನಾದ್ರೆ ಪಾಪ ಎಮರ್ಜೆನ್ಸಿ ಇರ್ಬೋದು ಅಂತ ಒಂದ್ ಇವಾಗ ನಮಗ್ ಗೊತ್ತಾಗ್ಲಿ ಮೂರ್ನಾಲ್ಕು ಜನ ಮಾಡ್ಬಿಟ್ಟಿದ್ದಾರೆ ಫಿಫ್ಟಿ ಫೈವ್ ಫಿಫ್ಟಿ ತೌಸಂಡ್ ಮಾಡ್ಬಿಟ್ಟಿದ್ದಾರೆ ಸೊ ಅದಕ್ಕೆ ಇಮಿಡಿಯೇಟ್ ಆಗಿ ಹೋಗಿ ಬಂದ್ವಿ ಸೈಬರ್ ಕ್ರೈಮ್ ಗು ಮೆಸೇಜ್ ಮಾಡಿದ್ವಿ ಕಂಪ್ಲೇಂಟ್ ಮಾಡಿದ್ವಿ ಇಲ್ಲೂ ಮಾಡಿದ್ವಿ ಸೊ ಅದಕ್ಕೆ ಈ ಮೂಲಕ ಪಬ್ಲಿಕ್ ಹೇಳ್ತಾ ಇದ್ವಿ ತರ ಮೆಸೇಜ್ ಗಳು ಬಂದ್ರೆ ದಯವಿಟ್ಟು ಯಾರು ದುಡ್ಡು ಕಳ್ಸಕ್ ಹೋಗ್ಬೇಡಿ ಆಮೇಲೆ ದಯವಿಟ್ಟು ಶೇರ್ ಮಾಡಿ ಯಾಕಂದ್ರೆ ಎಷ್ಟೋ ಜನ ಗೊತ್ತಿಲ್ಲ ನಮ್ ನಂಬರ್ ವರ್ಕ್ ಆಗ್ತಾ ಇದೆ ಅದೇನಾಗಿ ಕಾಲ್ ಫಾರ್ವರ್ಡಿಂಗ್ ನ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗ ಹೋಗಿ ಏರ್ಟೆಲ್ ಹೋಗ್ಬಿಟ್ಟು ಕಾಲ್ ಫಾರ್ವರ್ಡಿಂಗ್ ಮತ್ತೆ ಕ್ಲೋಸ್ ಮಾಡಿದ್ವಿ ಅರ್ಥ ಆಯ್ತಾ ಇವಾಗ ಆತರ ಈಗ ಯಾರ್ಗೇ ಫೋನ್ ಮಾಡಿದ್ರು ಕೂಡ ಅವ್ರಿಗೆ ಮೆಸೇಜ್ ಹೋಗ್ತಾ ಇದೆ ದುಡ್ಡು ಕಳಿಸಿ ಅಂತ ಕನ್ಫರ್ಮ್ ಮಾಡ್ಕೊಳ್ಳೆ ಪ್ರಿಯಾಗಿ ಫೋನ್ ಮಾಡಿದ್ರೆ ನನ್ ಫೋನ್ ಮಾಡಿದ್ರೆ ನಂಬರ್ ಸಿಗ್ತಾ ಇಲ್ಲ ಮಗನ ಅವ್ರದ್ದು ಇದೇ ಆಗಿದೆ ಅವರು ಕೇಳಕ್ ಟ್ರೈ ಮಾಡಿದ್ದಾರೆ ನನ್ನ ಮಗ ಕೇಳಕ್ ಟ್ರೈ ಮಾಡಿದ್ದಾನೆ ಪ್ರಿಯಂ ಫೋನ್ ಮಾಡಿದ್ರೆ ವರ್ಕ್ ಆಗ್ತಿಲ್ಲ ನನ್ ಫೋನ್ ಮಾಡಿದ್ರೆ ವರ್ಕ್ ಆಗ್ತಿಲ್ಲ ಅರ್ಜೆಂಟ್ ಏನಬೇಕಂತ ಮಾಡ್ಬಿಟ್ಟಿದ್ದಾರೆ ಅದೇ ತರ ಪ್ರಿಯಾ ಫ್ರೆಂಡ್ಸು ಒಂದಿದ್ರು ಮಾಡ್ಬಿಟ್ಟಿದ್ದಾರೆ ಎಲ್ಲ ಒಂದ್ ಒಂದೂವರೆ ಲಕ್ಷ ನಮ್ಮ ಬೇಕಾದ್ರೂ ಒಂದೂವರೆ ಲಕ್ಷ ಎರಡು ಲಕ್ಷ ಹೋಗ್ಬಿಟ್ಟಿದೆ ಗೊತ್ತಿಲ್ಲ ಇನ್ ಯಾರ್ಯಾರು ಮಾಡಿದ್ರೆ ಅಂತೆಲ್ಲ ಚೆಕ್ ಮಾಡ್ಬೇಕಿವಾಗ ಯಾರ್ಯಾರು ದುಡ್ಡು ಹಾಕಿದ್ದಾರೆ ಅಂತ ಸೊ ಆದಷ್ಟು ಹೇಳ್ತಾ ಇದೀವಿ ದಯವಿಟ್ಟು ಇದನ್ನ ಶೇರ್ ಮಾಡಿ ದಯವಿಟ್ಟು ಯಾರು ದುಡ್ಡು ಹಾಕಕ್ಕೆ ಹೋಗ್ಬೇಡಿ ಅಂತ ಕೇಳ್ಕೊಳ್ತೀವಿ ಅವ್ರಿಗೇನೋ ಒಂದ್ ಚಿಕ್ಕದ ಆರ್ಡರ್ ಮಾಡಿದ್ದಾರೆ ಪ್ರಿಯಾ ಅವರು ಅದಕ್ಕೋಸ್ಕರ ಅವ್ರು ಫೋನ್ ಹತ್ಬಿಟ್ಟು ಟ್ರೈ ಮಾಡಿರೋದು ಹಾ ಗೊತ್ತಿಲ್ಲ ಅವ್ರಿಗೆ ಯಾರೋ ಮಾಡಿರ್ಬೋದು ಡೆಲಿವರಿ ಬಾಯ್ಸ್ ಯಾರೋ ಮಾಡಿರ್ಬೋದು ಅಂತ ಮಾಡ್ಬಿಟ್ಟಿದ್ದಾರೆ ಸೊ ಅದು ಪ್ರಾಬ್ಲಮ್ ಆಗಿರೋದು ಥ್ಯಾಂಕ್ ಯು ಥ್ಯಾಂಕ್ ಯು